ಬಕ್ರೀದ್ ಹಬ್ಬವನ್ನು ಜಯಪುರದ ಬದ್ರಿಯಾ ಜುಮ್ಮಾ ಮಸೀದಿಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಮಸೀದಿಯ ಧರ್ಮಗುರುಗಳಾದ ಡಿಎ ಹಸನ್ ಸಕಾಫಿ ಅಲ್ ಹಿಕಮಿ ಬೆಜ್ಜವಳ್ಳಿ ಮಾತನಾಡಿ, ಲಕ್ಷಾಂತರ ಮಂದಿ ಜಗತ್ತಿನ ಮುಕ್ಕು ಮೂಲೆಯಿಂದ ಪುಣ್ಯ ಕಬಾವನ್ನು ಲಕ್ಷ್ಯವಾಗಿಸಿ ಮೆಕ್ಕದಲ್ಲಿ ಬಂದು ಸೇರುವುದರ ಮೂಲಕ ಬಡವ, ಶ್ರೀಮಂತ, ಕರಿಯ, ಬಿಳಿಯ ಎಂಬ ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರೂ ಒಂದೇ ರೀತಿಯ ವಸ್ತ್ರಧಾರಣೆಯಲ್ಲಿ ಸಮ್ಮೇಳಿಸುವ ಸಮಾನತೆಯ ಸಂಕೇತವಾಗಿದೆ ಪುಣ್ಯ ಹಜ್ ಕರ್ಮ. ಮತ್ತೊಂದೆಡೆಯಲ್ಲಿ ತ್ಯಾಗ, ಸಹನೆ, ತಾಳ್ಮೆಯ ಪ್ರತೀಕವಾದ ಬಕ್ರೀದ್ ಆಚರಣೆಯಲ್ಲಿ ಮುಸ್ಲಿಂ ಸಮುದಾಯವು ಸಂತೋಷ ಸಡಗರದಲ್ಲಿರುವಾಗ ಹಬ್ಬಗಳು ಇಸ್ಲಾಂ ನಿರ್ದೇಶಿಸಿದ ಪರಿಧಿಯಲ್ಲಿರಬೇಕು. ಭಾರತೀಯ ಮುಸಲ್ಮಾನರಾದ ನಾವು ಒಂದು ಕೈಯಲ್ಲಿ ಸಂವಿಧಾನವನ್ನು ಮತ್ತೊಂದು ಕೈಯಲ್ಲಿ ಪರಿಶುದ್ಧ ಕುರಾನ್ ಅನ್ನು ಹಿಡಿದು ಎರಡನ್ನು ಚಾಚೂ ತಪ್ಪದೆ ಪಾಲಿಸಿ ನಾಡಿನಲ್ಲಿ ಶಾಂತಿ ಸೌಹಾರ್ದ ಕಾಪಾಡುವವರಾಗಬೇಕು. ಸಮಾಜಘಾತುಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳದೆ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ಬಾಳಬೇಕು ಎಂದು ನಾಡಿನ ಸರ್ವರಿಗೂ ಹಬ್ಬದ ಶುಭಾಶಯ ಕೋರಿದರು. ನಂತರ ಖಬ್ರ್ ಸ್ಥಾನಕ್ಕೆ ತೆರಳಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು.
صلى الله وسلم على سيدنا محمد وعلى آله وأصحابه صلاة دائمة على ممر الدهر. الله أكبر، الله أكبر، الله أكبر. أما بعد، فيا أيها الناس، أوصيكم عباد الله وإياي بتقوى الله، فافعلوا ما أمر الله وانتهوا عما نهاكم الله. إن يومكم هذا يوم عظم الله قدره وشرفه وميزه من الأيام، وعرفه وأظهر من بين ما حرمته، ووفق له من خلقه محمدا صلى الله عليه وسلم صفوته، وابتلى فيه إبراهيم عليه السلام خليلا، وفدى من الذبح إسماعيل صلوات الله عليه سليلا، وجعله خاتما الأيام المعلومات من العشر، ومقدما على الأيام المعدودات من النفر، يوم حرام من الحمد لله. ಪ್ರತಿಯೊಬ್ಬ ಸತ್ಯವಿಶ್ವಾಸಿಯ ಜೀವನದಲ್ಲಿ ವರ್ಷಕ್ಕೆ ಎರಡು ಬಾರಿ ಬರುವ ಹಬ್ಬಗಳ ಪೈಕಿ ಬಕ್ರೀದ್ ಹಬ್ಬ ಎಂಬ ಹೆಸರಿನಲ್ಲಿ ಪ್ರಖ್ಯಾತಿ ಹೊಂದಿರುವ ಲಕ್ಷೋಪಲಕ್ಷ ಮುಸಲ್ಮಾನರು ಅಲ್ಲಾಹನ ಪವಿತ್ರ ಭವನವಾದ ಪರಿಶುದ್ಧ ಮಕ್ಕಾದಲ್ಲಿರುವ ಕಅಬಾ ಶರೀಫ್ ಅದರ ಜಿಯಾರತ್ಗಾಗಿ, ಪುಣ್ಯ ಹಜ್ ಕರ್ಮದ ನಿರ್ವಹಣೆಗಾಗಿ ಲಕ್ಷೋಪಲಕ್ಷ ಮುಸಲ್ಮಾನರು ಒಂದು ಸೇರಿರುವ ಈ ಶುಭ ಸಂದರ್ಭದಲ್ಲಿ ಹಜರತ್ ಇಬ್ರಾಹಿಂ ಅಲೈಹಿ ಸಲಾತು ವಸ್ಸಲಾಂ, ಹಜರತ್ ಇಸ್ಮಾಯಿಲ್ ಅಲೈಹಿ ಸಲಾತು ವಸ್ಸಲಾಂ, ಸಯ್ಯಿದತಿನ ಹಾಜರ್ ಬೀಬಿ ರಲಿಯಲ್ಲಾಹು ಅನ್ಹಾರ ತ್ಯಾಗೋಜ್ವಲವಾದ ಜೀವನದ ಒಂದು ಅನುಸ್ಮರಣೆಯಾಗಿದೆ ಈದುಲ್ ಅದ್ಹಾ ಎನ್ನುವುದು ನಾವೆಲ್ಲರೂ ತಿಳಿದಿದ್ದೇವೆ. ಹಬ್ಬಗಳ ಮೂಲಕ ಜಗತ್ತಿಗೆ, ಸಮಾಜಕ್ಕೆ ನೀಡುವ ಸಂದೇಶ, ಭಾರತದಲ್ಲಿ ಜೀವಿಸುವ ನಾವೆಲ್ಲರೂ ಕೂಡ ಒಂದು ಕೈಯಲ್ಲಿ ಪರಿಶುದ್ಧವಾದ ಕುರ್ಆನನ್ನು ಹಿಡಿದುಕೊಂಡು ಮತ್ತೊಂದು ಕೈಯಲ್ಲಿ ಜಗತ್ತಿನ ಯಾವುದೇ ರಾಷ್ಟ್ರಗಳಿಗೂ ತೋರಿಸಲು ಸಾಧ್ಯವಿಲ್ಲದ ಸಂವಿಧಾನವನ್ನು ಹೊಂದಿರುವ we the people of India, ನಾವು ಭಾರತೀಯರು ಎಂಬ ಪ್ರಿಯಾಂಬಲ್ನೊಂದಿಗೆ, ಶೀರ್ಷಿಕೆಯೊಂದಿಗೆ ಪ್ರಾರಂಭಗೊಂಡಿರುವ ಭಾರತದ ಸಂವಿಧಾನವನ್ನು ಮತ್ತೊಂದು ಕೈಯಲ್ಲಿ ಹಿಡಿದುಕೊಂಡು ಕುರ್ಆನಿನ ಆಜ್ಞಾಪನೆಗಳನ್ನು ಯಾವ ರೀತಿ ಅನುಸರಿಸುತ್ತೇವೆಯೋ ಅದೇ ರೀತಿ ಭಾರತದ ಸಂವಿಧಾನವನ್ನು ಅನುಸರಿಸಿ ಜಾತಿ, ಭೇದ, ಧರ್ಮ, ಮತ.
வீடு எடுக்கிறேன் கையில. ആ ഒരു മിനിറ്റ്.